ಕಾರ್ಗಿಲ್ ದಿವಸ ಆಚರಣೆ ಪ್ರಯುಕ್ತ ಕಾಪುವಿನಲ್ಲಿ ಬಿಜೆಪಿ ಯುವ ಮೋರ್ಚಾದಿಂದ ಪಂಜಿನ ಮೆರವಣಿಗೆ ನಡೆಯಿತು. ಇಪ್ಪತ್ತೈದನೇ ಕಾರ್ಗಿಲ್ ವಿಜಯ ದಿವಸ್ ಪ್ರಯುಕ್ತ ಕಾಪು ಕ್ಷೇತ್ರ ಬಿಜೆಪಿ ಯುವ ಮೋರ್ಚಾದ ವತಿಯಿಂದ ಶನಿವಾರ ಕಾಪುಪೇಟೆಯಲ್ಲಿ ಬೃಹತ್ ಪಂಜಿನ ಮೆರವಣಿಗೆ ನಡೆಯಿತು. ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಮಾತನಾಡಿ, ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ತೆಗೆದುಕೊಂಡ ದಿಟ್ಟ ನಿರ್ಧಾರ ಕ್ರಮದಿಂದಾಗಿ ಭಾರತ ಕಾರ್ಗಿಲ್ ಪ್ರದೇಶವನ್ನು ತನ್ನಲ್ಲೇ ಉಳಿಸಿಕೊಳ್ಳುವಂತಾಗಿದೆ. ಕಾರ್ಗಿಲ್ ಯುದ್ಧವೂ ಸೇರಿದಂತೆ ಗಡಿ ಕಾಯ್ದ ದೇಶಕ್ಕಾಗಿ ತ್ಯಾಗ ಬಲಿದಾನಗೈದ ಯೋಧರು ನಿತ್ಯ ಸ್ಮರಣೀಯರಾಗಿದ್ದಾರೆ ಎಂದರು. ಕೇಂದ್ರೀಯ ವಿಶ್ವಸ್ಥ ಮಂಡಳಿಯ ಸದಸ್ಯ ಪ್ರೇಮಾನಂದ ಶೆಟ್ಟಿ ಕುಂದಾಪುರ ದಿಕ್ಸೂಚಿ ಭಾಷಣ ಮಾಡಿದರು. ಮಾಜಿ ಯೋಧರಾದ ರಾಜೇಂದ್ರ ಪಾಟ್ಕರ್, ವಿನೋದ್ ಕೋಟ್ಯಾನ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಗುರುತಿಸಿ ಇಂದು ಭಾರತೀಯ ಜನತಾ ಪಕ್ಷ ಯುವ ಮೋರ್ಚಾ ಕಾಪು ಮಂಡಲ ಈ ವೇದಿಕೆಯಲ್ಲಿ ಗಣ್ಯರ ಸಮ್ಮುಖದೊಂದಿಗೆ ಮಾಡುತ್ತಿರುವಂತಹ ಗೌರವಾರ್ಪಣೆ. ಸಾಲಿನಲ್ಲಿ ಶಿಸ್ತಿನಲ್ಲಿ ಮೆರವಣಿಗೆಯಲ್ಲಿ ಸಾಗಬೇಕಾಗಿ ತಮ್ಮಲ್ಲಿ ಮಗದೊಮ್ಮೆ ವಿನಂತಿ ಮಾಡ್ತಿದ್ದೇವೆ. ಎಲ್ಲ ಕಾರ್ಯಕರ್ತ ಬಂಧುಗಳು ದಯವಿಟ್ಟು ಎಲ್ಲರೂ ದೊಂದಿಯನ್ನು ಪಡೆಯಬೇಕಾಗಿ ವಿನಂತಿ ಮಾಡ್ತಿದ್ದೇವೆ.
ದೇಶ ದೇಶ ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ದೇಶ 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 ದೇಶ.
ಪುಣ್ಯವಂತ ಭೂಮಿ, ನಾವೆಲ್ಲ ಅದೃಷ್ಟವಂತರು. ಹೇಳ್ತಾರೆ, ಯೇಸು ಸಂತರು, ಎನಿತು ಶರಣರು, ಜ್ಞಾನ ಬೀಜವನ್ನಿಟ್ಟರು, ರಾಮರಾಜ್ಯದ ಕನಸು ಕಾಣುತ್ತ ದೇಹ ಬಿಟ್ಟ ಮಾಂತರು ಎನ್ನುವಂತೆ ಕೇವಲ ಕಲ್ಲು ಮುಳ್ಳುಗಳು ನಾಡಿದಲ್ಲ, ಹೇಗೋ ಎಂದು ಬದುಕಿದವರು ನಾಡಿದಲ್ಲ, ವಾತ್ಸಲ್ಯದ ಸುದೀಪ್ತ ಮಾತೃಭೂಮಿ, ಸ್ವಾಭಿಮಾನದ ಸಂಕಲ್ಪ ನೀಡಿ ಫಲವಿತ್ತ ಪಿತೃಭೂಮಿ, ಹರಿಹರರು ಒಂದಾಗಿ ಮೈದಾನದ ಪುಣ್ಯಭೂಮಿ, ಲಕ್ಷ್ಮೀ ಸರಸ್ವತಿ ಪಾರ್ವತಿಯರು ಸೇರಿ ದುರ್ಗೆಯರಾದ ಕರ್ಮಭೂಮಿ, ಚತುರ್ವೇದಗಳ ತವರು ಅಂತಕ್ಕಂಥ ಮಾತನ್ನು ಈ ನಾಟಕ ಬಗ್ಗೆ ಹೇಳ್ತಾರೆ. ನಮ್ಮ ಸೈನಿಕರು ಹುತಾತ್ಮರಾಗಿದ್ದಾರೆ. ಕೆಲವರು ಅಲ್ಲಿ ಒಂದಷ್ಟು ಕೈಗಳನ್ನ ಕಾಲುಗಳನ್ನ ಕಳೆದುಕೊಂಡಿದ್ದಾರೆ, ಕೆಲವರ ಬದುಕು ಅತಂತ್ರವಾಗಿದೆ. ಆದರೆ ನಮ್ಮ ನಾಣ್ಯಗಳಿಗೋಸ್ಕರ ಅವರು ಅವರ ನಿನ್ನೆಗಳನ್ನ ಬಲಿ ಕೊಟ್ಟಿದ್ದಾರೆ ಸ್ನೇಹಿತರು.